ನಮ್ಮ ಜಾಲಿಹಾಳ C R C ವತಿಯಿಂದ ಮತದಾನ ಜಾಗೃತಿ ಕುರಿತು ಒಂದು ಕಿರು ಚಿತ್ರವನ್ನು ಮಾಡುತ್ತಿದ್ದು, ತಾವೆಲ್ಲರೂ ತಪ್ಪದೆ ವೀಕ್ಷಿಸಿ ಈ ಸಂದೇಶವನ್ನು ಎಲ್ಲರಿಗೂ ರವಾನಿಸಲು ಕೇಳಿಕೊಳ್ಳುತ್ತೇವೆ.
ರೀ ಯಾರಿದ್ರಿ?
ಹೇಳ್ರಿ ಸರ್.
ಹಾಂ, ಆರಾಮದ್ರಿ?
ಆರಾಮ್ ಸರ್, ಆರಾಮ್. ನೀವು ಸರ್?
ಹಾಂ, ಆರಾಮ್ರಿಪ್ಪ. ಮುಂದಿನ ತಿಂಗಳ ಮೇ ಏಳನೇ ತಾರೀಕಿಗೆ ಮತದಾನ ಇದೆ. ನೀವು ತಪ್ಪದೇ ಓಟ್ ಹಾಕಬೇಕು. ಆಮೇಲೆ ಬರೋತ್ನಾಗೆ ಇಲ್ಲಿ ಹದಿಮೂರು ಕಾಲಮ್ಸ್ ಇದ್ದಾವೆ. ಈ ಹದಿಮೂರರಲ್ಲಿ ಮತದಾರರ ಚೀಟಿ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಇನ್ನೂ ಸಾಕಷ್ಟು ದಾಖಲೆಗಳಿದ್ದಾವೆ. ಇದರಲ್ಲಿ ಒಂದಾರು ತರಬೇಕು. ನಾನು ಈ ಚೀಟಿ ಕೊಟ್ಟಿನಲ್ಲ, ಆ ಚೀಟಿ ಜೊತೆಗೆ ಇದರಲ್ಲಿ ಹದಿಮೂರರಲ್ಲಿ ಒಂದಾರು ಡಾಕ್ಯುಮೆಂಟ್ಸು ಆ ದಾಖಲೆ ತರಬೇಕು. ಹಂಗಾದ್ರೆ ನಿಮಗೆ ಓಟ್ ಹಾಕೋಕ್ಕೆ ಆಸ್ಪದ ಕೊಡ್ತಾ ಇದ್ದಾರೆ. ಹಾಗೇನೆ ಯಾರಾದರೂ ಬೇರೆಯವರು ಇದ್ದರು ಸ್ವಲ್ಪ ಸ್ವಲ್ಪ ತಿಳಿಸಿ ಹೇಳ್ರಿ. ನಾನು ಮುಂದಕ್ಕೆ ಹೋಗ್ಬರ್ತೇನೆ ರೀ. ಇನ್ನೊಂದು ಸೇವ್ ಮಾಡ್ರಿ, ಬರ್ತೀನಿ ರೀ.
ಉತ್ತಮ ನಾಯಕರನ್ನು ಆಯ್ಕೆ ಮಾಡಲಿಕ್ಕೆ ನಾವು ಪ್ರತಿಯೊಬ್ಬರು ಮತವನ್ನು ಚಲಾಯಿಸಲೇಬೇಕು.
ರೀ
ಯಾರವರು?
ಯಾರು ಬರ್ರಿ, ಹೊರ ಬರ್ತೀರಾ?
ಬಂದೆ ತಡಿಯಪ್ಪ, ಒಂಚೂರು ಕಸ ಬಳ್ಕೊಂಡ್ ಬರ್ತೀನಿ.
ಬಾಮ್ಮ ಬೇಗ, ನಮ್ಮ ಮುಂದೆ ಮನೆಗೆ ಹೋಗ್ಬೇಕು. ಬಾಮ್ಮ ಬೇಗ ಬಾ.
ಏ ತಡಿಯಪ್ಪ, ಬಂದು ಎದಕ್ಕೆ ಅಷ್ಟು ಅವಸರ ಮಾಡ್ತಿ? ಬರ್ತೀನಿ ತಡಿ, ಕಸ ಬಳದು ಒಂಚೂರು ನಿಂತ್ಕ.
ಊರಾಗೆಲ್ಲ ಅನ್ಸ್ಬೇಕಮ್ಮ.
ಹಾಂ, ಆತು ಮಾಸ್ತರ.
ಬರ್ತೆ ತಾಯಿ ಹೊರಗ.
ಹಾ, ಬಂದೆ ಬಂದೆ. ಏನಪ್ಪ ಮಾಸ್ತರ, ಬಿಸಿಲಾಗ ಬಂದ್ಬಿಟ್ಟಲ್ಲ?
ಮುಂದಿನ ತಿಂಗಳ ಐದನೇ ತಿಂಗಳ ಐದನೇ ತಿಂಗಳದಾಗ ಏಳನೇ ತಾರೀಕಿಗೆ.
ಐದನೇ ತಿಂಗಳಂದ್ರೆ ಯಾವಾಗ ಬರುತ್ತದ?
ಈಗ ಇವತ್ತು ಇನ್ನೊಂದು ಎರಡು ದಿವಸದಾಗ ಬಂದ್ ಬರ್ತೈತಿ.
ಹಾ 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 ಅಂದ್ರ ಮುಂದಿನ ಬೇಸ್ವಾರ ಬಿಟ್ಟು ಶುಕ್ರವಾರ.
ಇನ್ನೊಂದು ಆರು ದಿವಸ ಏಳು ದಿವಸ ಉಳಿತಿ. ಹಾ, ಆಯ್ತು ಆಯ್ತು. ಆಯ್ತು, ಮುಂದೆ ಇನ್ನೊಂದು ಆರು ದಿವಸ ಉಳಿತು ನೋಡತ್ತ. ಅವತ್ತು ಓಟ್ ಐತಿ.
ಯಾವ ವಾರ ಹೇಳ್ರಿ ನಮ್ಗೆ, ಅಂದ್ರೆ ಗೊತ್ತಾಗ್ತಾವ, ನಮ್ಮ ಲೆಕ್ಕ ಪಕ್ಕ ಬರಲ್ಲ ಅವು.
ಬಾ ಬಾ ಬಾ. ಮಂಗಳವಾರ ತಾಯಿ. ಹಾ
ಮಂಗಳವಾರ ಅಂದ್ರೆ ಈ ಮಂಗಳವಾರ ಬಿಟ್ಟು ಮುಂದಿನ ಮಂಗಳವಾರ.
ಹಾ, ಮುಂದಿನ ಮಂಗಳವಾರ.
ಹಾ ಸರ್.
ಹಾ, ಅವತ್ತು ಓಟ್ ಐತಿ, ಎಂ ಪಿ ಓಟ್ ಐತು.
ಹ್ಞೂ ಹಾಂ.
ಅವತ್ತು ನೀನು ಓಟ್ ಹಾಕ ಬರ್ಬೇಕು ಸಾಧ್ಯಾಗ.
ಓಯಪ್ಪ, ನಂದು ಆಧಾರ್ ಕಾರ್ಡ್ ಇಲ್ಲ, ಕಳ್ಕೊಂಬಿಟ್ಟಿನಿ ನಾನು.
ಆಧಾರ್ ಕಾರ್ಡ್ ಏನಾಗಿ? ಆಧಾರ್ ಕಾರ್ಡ್ ಎಲೆಕ್ಷನ್ ಕಾರ್ಡ್ ಐತಲ್ಲ?
ಎಲೆಕ್ಷನ್ ಕಾರ್ಡನ್ನಿಲ್ಲ, ಕಳ್ಕೊಂಬಿಟ್ಟಿನಿ.
ಎಲೆಕ್ಷನ್ ಕಾರ್ಡ್ ಇಲ್ಲ?
ಅವು ಅವತ್ತು ಬಸ್ನಾಗ ಹೋಗಿದ್ದೆ, ಆಧಾರ್ ಕಾರ್ಡು ಕಳ್ಕೊಂಬಿಟ್ಟೆ.
ಹೆಂಗವ ತಾಯಿ, ಕಳ್ಕನ ರೊಕ್ಕ ಕಳ್ಕಂತೇನ್?
ಎಲೆಕ್ಷನ್ ಕಾರ್ಡ್ ಏನು ರೊಕ್ಕ ಕಳ್ಕೊಳ್ಳಲ್ಲ, ರೊಕ್ಕ ಯಾಕೆ ಕಳ್ಕಂಡ್?
ರೊಕ್ಕ ಆ ರೊಕ್ಕ ಕಳ್ಕನಾಗಲ್ಲ, ಇಂಥ ಕಳ್ಕೊಂಡ್ ಬಿಡ್ತೀಯ.
ಈ ಸಲ ರೊಕ್ಕ ಕಳ್ಕೊಂಡ್ರೆ ಮಾಸ್ತರ್ ಹತ್ರ ಬರ್ತೀನಿ ಕೊಡಂತ.
ಬಾ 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 ಬಾ. ಆ ಮಾಸ್ಟ್ರು ಒಬ್ಬ ಖಾಲಿ ಸರ್ ಅದಾರ ನೋಡು, ಅವ್ರ ಕಡೆ ಬಂದು ಕೇಳು, ಆ ಎಲೆಕ್ಷನ್ ಕಾರ್ಡ್ ತೆಗೆದು ಕೊಡ್ತಾರ.
ಹಾಂ, ಈಗ ಈಗ ಇವತ್ತು ಹೋಲ್ಲ ಮಧ್ಯಾಹ್ನ.
ಬ್ಯಾಡ ಬ್ಯಾಡ ತಾಯಿ, ಎಲೆಕ್ಷನ್ ಮುಗಿಯ ಮಠ.
ಹಾಂ ಹಾಂ
ಎಲೆಕ್ಷನ್ ಮುಗಿದ್ಮೇಲೆ ಅವ್ರ ತಕ ಹೋಗೋ. ನೀವು ಬರ್ಬೇಕಾದ್ರೆ ಎಲೆಕ್ಷನ್ ಕಾರ್ಡ್ ಒಂದು ತರ್ಬೇಕಾಗಿತ್ತು ಇಲ್ಲಂತಿ, ಆಧಾರ್ ಕಾರ್ಡ್ ತರ್ಬೇಕಾಗಿತ್ತು ಇಲ್ಲಂತಿ, ಪಾನ್ ಕಾರ್ಡ್ ಮಾಡಿಸಿ ಏನು ಬಿಡು, ಬೇಡ, ಪಾನ್ ಕಾರ್ಡ್ ಇಲ್ಲ.
ಹಾಂ, ಹೌದೌದು. ಪಾನ್ ಕಾರ್ಡ್ ಅಂದ್ರೆ?
ಆಮೇಲೆ ಮುದಿಯವ್ರದ್ದು ಸಂಬಳ ಬರ್ತೈತಲ್ಲ,
ಹ್ಞೂ, ಮುದೇ ಮುದೇರ್ ಸಂಬಳ ಬರುತ್ತೆ, ಪಾಸ್ಬುಕ್ ಐತಿ.
ಪಾಸ್ಬುಕ್ ಅಲ್ಲ, ಅದು ಒಂದು ಬಾಂಡ್ ಕೊಟ್ಟಿರ್ತಾರಲ್ಲ ತಹಸೀಲ್ ಆಫೀಸ್ ಕಡೆಯಿಂದ,
ಹಾಂ, ಅದು ತೆಜರಾಗ ಇಡ್ಬೇಕದು.
ಆಯ್ತಾ?
ಆಯ್ತು ಆಯ್ತು ಆಯ್ತು.
ಓಟ್ ಪಾಸ್ಬುಕ್ ಐತಾ?
ಹಾಂ, ಐತೆ. ಪಾಸ್ ಫೋಟೋ ಐತೆ, ಫೋಟೋ ಐತೆ, ಮೊನ್ನೆ ಹಚ್ಚೈತೆ.
ಅದ ಫೋಟೋ ಐತಾ? ನಿಮ್ದು ಫೋಟೋ ಐತಾ? ಹಾ, ಫೋಟೋ ಇದ್ದದ್ದು ಯಾವ್ದಾದ್ರು ದಾಖಲೆ ತರಬೇಕು. ಒಟ್ಟು ಹದಿಮೂರು ದಾಖಲೆಗಳದಾವೆ.
ಹದಿಮೂರು ತರ್ಬೇಕಾ?
ಹದಿಮೂರು ಬೇಡ, ಹದಿಮೂರಾಗ ಒಂದ್ ತಾಂಬ ತಾಯಿ.
ಹಾಂ ಸರಿ, ಆಯ್ತು ಆಯ್ತು.
ಫೋಟೋ ಇರ್ಬೇಕಂದ್ರ ನಿಂದು. ಹಾ, ಪಾಸ್ಬುಕ್ದಾಗ ಐತಲ್ಲ, ಅದೊಂದು ತಂದ್ಬಿಡು.
ಅದು ಮೊದಲು ಪಾಸ್ಬುಕ್ದಾಗ ಐತಿ. ಹಾಂ ಹಾಂ.
ಹಂಗೆ ಬರೋತ್ನಾಗ ಅದೊಂದು ಇದೊಂದು ಚೀಟಿ ನಾ ಕೊಟ್ಟಿನ ಚೀಟಿ, ಆ ಚೀಟಿ ತಗ. ಇದೊಂದು ನಿನ್ನ ಮೊಮ್ಮಗನ್ ಕೂಡ ಓದ್ಸ, ಯಾವ್ಯಾವ ಬೇಕಂತ ಹೇಳ್ತಾನ.
ಓಯಪ್ಪ, ನನಗೆ ಓದಕ್ಕೆ ಬರಲ್ಲ ಯಪ್ಪ, ಓದಿ ಹೇಳ.
ಮೊಮ್ಮಗನ್ ಕೂಡ ಓದ್ಸುವ ತಾಯಿ, ಟೈಮ್ ಇಲ್ಲ ನನಗೆ, ಮುಂದೆ ಮನೆಗೆ ಹೋಗ್ಬೇಕು.
ಹಾಂ
ಹದಿಮೂರು ದಾಖಲೆಗಳು ಅದಾವ, ಹದಿಮೂರಾಗ ಒಂದ್ ತರ್ಬೇಕು. ಆಮೇಲೆ ಚೀಟಿ ಕೊಟ್ಟಿನಲ್ಲ, ನಿನ್ ಮೊಮ್ಮ ಕೊಟ್ಟಿ ನೋಡಿ ಚೀಟಿ, ಆ ಚೀಟಿ ಒಂದು ಇದೊಂದು ತರ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಏನವ ಮುಂದೆ ಯಾವಾಗ ತರ್ಬೇಕು? ಯಾವಾಗ?
ಇದು ತರಲಿಲ್ಲ ಅಂದ್ರೆ ಓಟ್ ಹಾಕ್ಸಂಗಿಲ್ಲ.
ಏನ್ ಬೇಡ, ಇದು ಬೇಕಾಗಿಲ್ಲ. ಚೀಟಿ ನಾ ಕೊಟ್ಟಿನ ಚೀಟಿ ಅದನ್ನ, ಆಮೇಲೆ ಪಾಸ್ಬುಕ್ ಐತಲ್ಲ ಅದು ಒಂದು ತರಲೇಬೇಕು.
ಪಾಸ್ಬುಕ್ ಐತೆ. ಆಯ್ತು ಆಯ್ತು.
ಆಮೇಲೆ ಈತ ಯಾರ?
ಈತ ನನ್ನ ಮಗಪ್ಪ.
ಹಾ ಮಾಸ್ಟರ್ ನಮಸ್ತೆ.
ಯಾಕೆ ಕಾಲು ಏನಾಗೈತೆ?
ಈಗ ಕಾಲು ಮೊನ್ನೆ ಹಂಗೆ ಗಾಡಿ
ಆಗ ಬೈಕ್
ಕೂರ್ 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 ಕೂರ್.
ಮೇಲೆ ಬಿದ್ದಾವ. ಇವು ಹುಡುಕ್ಬುತ್ತೀವು ಹುಡುಕ್ಬುತ್ತೀವು ಜೋಳ ಹೊಡ್ಯಕ್ ಹೋಗಿ.
ಎಲ್ಲ ಎಲ್ಲಿಗೆ ಹೋಗಿದ್ದೆ?
ಏ ಜವಳಕೆರೆ ಹೊಂಟಿದ್ನಿ, ಬಿದ್ದು ನಾಯಿ ನಾಯಿ ಅಡ್ಡ ಬಂತು, ಬಿದ್ದು ಇದಾಯ್ತು ಮಾಸ್ಟರ್.
ಜವಳಿಗೆರ? ಹಾ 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 ಈಗ ಹೆಂಗ ಅಲ್ಲಿ ಮಟ ಬರಕ್ ಆಗುತ್ತಾನ?
ಬರ್ತೀನಿ, ಅಲ್ಲಿ ಗೇಟ್ ಮಟ್ಟ ಬಿಡ್ತಾರ, ಪೊಲೀಸ್ ಒಳಗ್ ಬಿಡಲ್ಲ. ಮತ್ತೆ ಬೈಕಲ್ಲಿ ತಮ್ಮ ಬಿಡ್ತಾನ ಅಲ್ಲಿ, ಅದು ಮಟ್ಟ ಬಿಡ್ತಾನ, ಮಾ ತಮ್ಮ ಬಿಡ್ತಾನ ಅಲ್ಲಿ.
ಹಾ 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 ಚಿಂತೆ ಮಾಡ್ಬೇಡ,
ಪೊಲೀಸ್ ಬಿಡಂಗಿಲ್ಲ ಒಳಕ್. ಅದಕ್ಕ ಬಿಟ್ ಅಲ್ಲ ಬಿಟ್ ಬಿಡ್ತೀನಿ ಈ ಸಲ. ನಮ್ಮ ಮುಂದಿನ ಸಲ ಚುನಾವಣೆ ಓಟ್
ಬೇಡ ಬೇಡ ಹಂಗ್ ಮಾಡ್ಬೇಡ. ಬೇ ನೀನೇ ಹೇಳು ದೊಡ್ಡಕಿ.
ಅಲ್ಲ ಮತ್ತೆ ಹೆಂಗ್ ಕರ್ಕೊಂಡ್ ಬರ್ಲಿ? ಯಾರು ಕರ್ಕೊಂಡು ಹೋಗ್ತಾರ ಅಲ್ಲಿಂದ?
ಅಲ್ಲಿ ಮಡಕ ಗೇಟಿನ ಮಡ ಗೇಟಿನ ಮಡ ಕರ್ಕೊಂಬರ್ರಿ.
ನಿಂದ್ರ ನಿಂದ್ರಕ್ ಆಗೋಲ್ತು, ನಿಂದ್ರಕ್ ಆಗೋಲ್ತು. ಹಾ ಹಾ.
ಕರ್ಕೊಂಬಂದ್ ನಾನು ಅಲ್ಲಿ ಇರ್ತೀನಿ ಗೇಟಿನ ತಕ.
ನೀವು ಕರ್ಕೊಂಡು ಹೋತ್ರ?
ಹಾ, ಅದ್ರ ವ್ಯವಸ್ಥೆ ನಾ ಮಾಡ್ತೀನಿ.
ಹಾ, ನಡ್ಯಕ್ ಬರಲ್ಲ ಎಪ್ಪತ್ತಿಗಕ್ಕ, ನಡ್ಯಕ್ ಬರಲ್ಲ.
ಅಲ್ಲಿ ಹಿಂಗ ದಬ್ಬ ಚೇರ್ ಇರ್ತಾವ, ನಡ್ಯಕ್ ಬೇಡ. ನಮ್ದು ಮೂರ್ ಗಾಲಿದ್ದು ಇರ್ತವೆ, ಎರಡ್ ಗಾಲಿದ್ದು ವೀಲ್ ಚೇರ್ ಅಂತೇಳಿ ಅಲ್ಲಿ ಕುಂದ್ರಿಸಿ ಹಿಂಗ್ ದಬ್ಕೊಂಡ್ ಹೋಗವು.
ಹಾ ಹಾ
ಅದ ದಬ್ಕೊಂಡ್ ಹೋಗ್ತಾನ, ನಮ್ಮ ಕುಲ್ಕಣಿ ಕೈಗಿರ್ತಾನ ಆ ಹುಡುಗಿ ಬಂದು ಕರ್ಕೊಂಡು ಹೋಗ್ತಾನ.
ಹ್ಮ್
ಆಮೇಲೆ
ಅಲ್ಲ, ವೇಟ್ ಮಾಡ್ಲಿಕ್ಕೆ ಆಗೋಲ್ತಂತಕಲ್ಲಿ ನಿಂದ್ರಕ್ ಆಗೋಲ್ತಲ್ಲಿ.
ನೀನ್ ನಿಂದ್ರ ಬೇಡಪ್ಪ, ಲೈನ್ ನಿಂದ್ರ ಬೇಡ, ಡೈರೆಕ್ಟ್ ನಾನು ಒಳಗ್ ಕಳಿಸ್ತೀನಿ ನಿನ್ನ.
ಹಾ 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 ಹಾ.
ಓಟ್ ಮಾತ್ರ ಹಾಕ್ಬೇಕು ನೀನು.
ಡೈರೆಕ್ಟ್ ಕಳಿಸ್ತಾರಲ್ಲ ಮಾಸ್ಟ್ರೆ?
ಹ್ಮ್ ಡೈರೆಕ್ಟ್ ಕಳಿಸ್ತೀನಿ, ಒಳಗ್ ಕಳಿಸ್ತೀನಿ, ನಿಂದ್ರದ್ ಬೇಡ.
ಹಾ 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 ಸರಿ.
ನಿಮ್ಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ನಾನು.
ನಿಮ್ ಫೋನ್ ನಂಬರ್ ಫೋನ್ ಹಚ್ತೀನಿ ನೋಡ್ರಿ, ಅಲ್ಲಿ ಬಂದು ಗೇಟ್ ಗೇಟ್ ತಾಗ ಬಂದು ಫೋನ್ ಹಚ್ತೀನಿ ನೋಡ್ರಿ.
ಹಾ, ಫೋನ್ ಹಚ್ಚಿರಿ, ಅಲ್ಲಿ ಬಂದು ಗೇಟ್ ಹಚ್ಚಿರಿ ನೋಡು. ಅಂಥವ್ರಿಗೆ ಇಲ್ಲಿ ನೋಡು, ಆ ಅಂಥವ್ರಿಗೆ ಕಾಲು ಇರಲ್ಲ, ಇರುತ್ತಲ್ಲ ಅವ್ರಿಗೆ, ಅಂಥವ್ರಿಗೆ ಇರ್ತವೆ.
ಹಾ ಸರಿ ಸರಿ. ಹಾ ಗೊತ್ತಾಯ್ತು. ಆ ಚೀ ವೀಲ್ ಚೇರ್, ಹಾ ವೀಲ್ ಚೇರ್ ಗೊತ್ತಾ. ಹಾ ನಾ ಫೋನ್ ಹಚ್ತೀನಿ ಮಾಸ್ಟರ್, ಅಲ್ಲಿ ಬಂದು ಫೋನ್ ಹಚ್ಬಿಡ್ತೀನಿ.
ನೀ ಬಂದು ಓಟ್ ಹಾಕ್ಬೇಕು.
ಬಂದು ಸ್ವಲ್ಪ ಡೈರೆಕ್ಟ್ ಡೈರೆಕ್ಟ್ ಬಂದು ಡೈರೆಕ್ಟ್ ಬಿಟ್ಟು ಬಿಡ್ತೀನಿ.
ಫೋನ್ ಹಚ್ಚಿರಿ, ನಾನು ಅಲ್ಲೇ ಗೇಟ್ನಾಗ ಇರ್ತೀನಿ. ನಾನು ಒಳಗೆ ಡೈರೆಕ್ಟ್ ಡೈರೆಕ್ಟ್ ಕರ್ಕೊಂಡು ಹೋಗಂತೆ.
ಸರಿ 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 ಸರಿ, thanks sir.
ಏನಪ್ಪ, ಮರಿಬೇಡಮ್ಮ. ಮುಂದಿನ ತಿಂಗಳ ಏಳನೇ ತಾರೀಕಿಗೆ ಮತದಾನ ಮಾಡ್ಲೇಬೇಕೆಲ್ಲರೂ.
ಬೇಷ್ ಆಯ್ತು ಬಿಡ್ರಿ ನಾನು ಓಟ್.
ಆಮೇಲೆ ನಿಮ್ಮ ಮನೆಯವ್ರಿಗೆ ಹೇಳು, ಈಗ ಚೀಟಿ ಎಷ್ಟು ಕೊಟ್ಟಿನಿ ಅಷ್ಟು ಮನೆ ಕರ್ಕೊಂಬರ್ಬೇಕು.
ಹಾ ಆಯ್ತು ಐತಿ, ಎಲ್ಲ ಐತಿ.
ಆಯ್ತಾಯ್ತು,
ಹಾ
ಊರಿಗೆ ಯಾರಿಗೆ ಹೋಗಿದ್ರೆ ಫೋನ್ ಮಾಡಿ ಕಡೆ ಕಳ್ಸ.
ಕರ್ಕೊಂಬ.
ಸರಿ ಸರ್.
ಆಯ್ತಪ್ಪ, ಮಾಸ್ಟರ್ ಒಂಚೂರು ಸಾ ಶರ್ಬತ್ ಕುಡ್ದಪ್ಪ.
ಆಯ್ತು
ಬೇಡ ಮಾತಾಯಿ, ಇಷ್ಟು ಕೇಳಿದ್ರೆ ಸಂತೋಷ ಆಯ್ತು.
ಹಾಂ
ಓಟ್ ಮಾಡ್ರೆ ನನಗೆ ಅದೇ ಸಂತೋಷ.
ಆಯ್ತು ಆಯ್ತು ಮಾಸ್ಟರ್.
ಅಪ್ಪ ನಾಗರಾಜ, ಈ ಸಲ ನಾವು ಓಟ್ ಮಾಡಿಬಿಡಮ್ಮ.
ಹಾ ಹಾ
ನಾನು ಚಿಂತೆ ಮಾಡಿದ್ದೆ, ನಿನ್ ಕಾಲಿಲ್ಲಲ್ಲ ಈಗ ಕಾಲು ಕುಂಟಕತ್ ಹೆಂಗಂತ.
ಹೌದು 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 ಹೌದು.
ಸರ್ಕಾರದವ್ರು ನಮಗೊಂದು ಅನುಕೂಲ ಮಾಡಿ ಕೊಟ್ಟಾರ.
ಏ ಭಾರಿ ಅನುಕೂಲ ಆಯ್ತಮ್ಮ.
ಈ ಸಲ ಎಲ್ಲರೂ ನಾವಿಬ್ರು ಸೇರಿ ಕರ್ಕೊಂಡೋಗಿ ಓಟ್ ಮಾಡ್ಕೊಂಡು ಬಂದು ಬಿಡೋಣ.
ಹಾ ಏ ನಾನು ಮಾಡ್ತೀನಿ, ಬಿಟ್ಬಿಡಮ್ಮ ಅಂತ ಮಾಡಿ ನಾನು ಈ ವರ್ಷ ಮಾಡೋದು ಬಿಟ್ಟು ಬಿಡಲ್ಲ, ಮಾಡ್ತೀನಿ.
ಹಾಂ ಹಾಂ ಸರಿ ಸರಿ, ಆಯ್ತು ಮಾಡೋಣಪ್ಪ.
ಹಾ ಆಯ್ತು ಆಯ್ತು ಆಯ್ತು.
ಉಮ್ಮ ಕೊಡ್ತೀನಿ ಬಾ ಅಂತ ಇವರಲ್ಲಿ.
ಹಾ, ಎಲ್ಲಿ ಎಲ್ಲಿ ಹೋಗಣ ಸಾಹೇಬ್ರೆ? ಮೂರ್ ದಿನ ಮೋಜು ಮಸ್ತಿ ಸಲುವಾಗಿ.
ಆಯ್ತು ನಡ್ರಿ ಸರ್, ಹೋಗೋಣ. ನಮ್ಗೆ ವಾರ ಕೆಲಸ ಮಾಡಿ ಸಾಕಾಗ್ಬಿಡತ್ತಿ, ಹೋಗೋಣ ನಡ್ರಿ ಸಾಕು.
ಏ ನಡ್ರಿ, ಸಾಕಾಗ್ಬಿಡತ್ ನಡ್ರಿ. ಅವ್ನು ನಡ್ರಿ, ಏನ್ ಮೇಡಮ್ ರೇ, ಒಂದು ವೀಕೆಂಡ್ ರಜೆ ಸಿಕ್ಕವ, ಶನಿವಾರ, ಆಯ್ತವಾರ, ಸೋಮವಾರ. ಸೋಮವಾರ ದಿನ ಏನೋ ಮ- ಏಳನೇ ತಾರೀಕು ಮತದಾನ ಐತಂತ ರಜೆ ಐತಿ. ಮತ್ತೆ ಸಾಕು, ದುಡ್ದು ದುಡ್ದು ಸಾಕಾಗೈತ್ರಿ ಜೀವನದಾಗ. ಅದಕ್ಕೆ ವೀಕೆಂಡಿಗೆ ಗೋವಾಕ್ ಹೊಂಟಿವಿ ಟ್ರಿಪ್. ಏನ್ ಸರ್, ಬರ್ತೀರಾ ನೀವು?
ಹೌದು ಸರ್, ಈ ಬಿಸಿಲಲ್ಲಿ ಯಾರು ಹೋಗಿ ಅಲ್ಲಿ ನಿಂತ್ಕೊಂಡು ಓಟ್ ಹಾಕ್ತಾರೆ ಮೇಡಮ್? ಆಗೋದಲ್ಲ ಹೋಗ್ಬಿಟ್ಟು.
ಏ ಓಟ್ ಹಾಕಿದ್ರ ಏನ್ ಬರದೈತಿ ನಮ್ಮ ದೇಶ? ಇದೇ ಹಣೆ ಬರ. ಯಾರಿಗೆ ಓಟ್ ಹಾಕಿ ನಾವ್ ಏನ್ ಮಾಡೋದೈತಿ? ಸುಮ್ಮನೆ ಮೂರ್ ದಿನ ರಜೆ ಐತಿ, ಆರಾಮ್ ಜೀವನ ಮಾಡ್ತೀವಿ, ಸಂತೋಷದಿಂದ ಕಳಿತೀವಿ ಗೋವಾದಾಗ.
ಹೌದಾ ಸರ್? ನಿಮ್ಮ ಓಣೆಲಿ ಏನೋ ಚರಂಡಿ ಬ್ಲಾಕ್ ಆಗಿದೆ ಅಂತಿದ್ರಲ್ಲ ಸರ್?
ಆಗೈತ್ ಮೇಡಮ್ ಅವ್ರೆ, ಹೇಳಿ ಹೇಳಿ ಸಾಕಾಯ್ತು. ಅದನ್ನ ಯಾರು ಮಾಡಲ್ಲ.
ಅದು
ಈಗ ಓಟ್ ಹಾಕಿದೀವಿ, ಅವಾಗ ಓಟ್ ಹಾಕಿದ್ರೂ ಅದನ್ನ ಆ ಕೆಲಸ ಯಾರು ಮಾಡವಲ್ರಿ. ಈಗ ಓಟ್ ಹಾಕಿದ್ರೆ ಮತ್ತೆ ಕೆಲಸ ಮಾಡ್ತಾರಂತ ಏನ್ ಗ್ಯಾರಂಟಿ ಐತ್ರಿ? ಅದಕ್ಕೆ ಹೋಗ್ಬಿಡ್ತೀವಿ ಅತ್ತ ಕಿತ್ಕೊಂಡು.
ಹೌದಾ ಸರ್? ಹೋಗಿ ಕಂಪ್ಲೇಂಟ್ ಮಾಡಿ ಬಂದ್ರಾ?
ಮಾಡಿದೀವಿ ಮೇಡಮ್ ಅವ್ರೆ, ಎಲ್ಲರಿಗೂ ಮಾಡಿದೀವಿ.
ಎಷ್ಟು ಕಂಪ್ಲೇಂಟ್ ಕೊಟ್ರು ಏನಿಲ್ಲ ಮೇಡಮ್, ಏನು ಕೆಲಸ ಆಗ್ತಾ ಇಲ್ಲ ಮೇಡಮ್.
ಯಾರು ಹಾ
ಅಲ್ಲ ಸರ್, ನೀವು ಪ್ರಶ್ನೆ ಮಾಡುವ ಅಧಿಕಾರ ಯಾವಾಗಿರುತ್ತೆ ಹೇಳಿ? ನೀವು ಮತದಾನ ಮಾಡಿದಾಗಲ್ವಾ?
ಮಾಡಿದ್ ಮತ್ತೆ ಮಾಡಿದ್ರು ಮಾಡಲ್ಲ ಅಂದಾಗ ಏನ್ ಮಾಡೋದು ಮೇಡಮ್?
ಇವಾಗ ಮತ್ತೆ ಮತ ಒಳ್ಳೆ ಒಳ್ಳೆ ವ್ಯಕ್ತಿಗೆ ಮತದಾನ ಮಾಡಿ. ಆ, ಏನು ದೇಶದ ಭದ್ರ ಬ- ಬುನಾದಿ ಮತದಾನ. ಹಾಗಾಗಿ ಒಳ್ಳೆಯ ಉತ್ತಮ ನಾಯಕರನ್ನು ಆರಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಮತದಾನ ಮಾಡಿ ನಾವು ಪ್ರಶ್ನೆಯನ್ನ ಮಾಡ್ಬೋದು. ಮಾ
ಸಾಕಾಯ್ತು ಬಿಡ್ರಿ ಮೇಡಮ್ ಅವ್ರೆ, ಮಾಡಿ ಏನಂತ ಮಾಡ್ಬೇಕು ಹೇಳ್ರಿ ಮತದಾನ.
ಅಂತಂದ್ರೆ ನೀವು ಆ, ಮತವನ್ನ ಚಲಾಯಿಸ್ಬೇಕು ಸರ್. ಮತ ಚಲಾಯಿಸಿದಾಗ ಮಾತ್ರ ನಾವು ಯಾರಿಗಾದ್ರೂ ಪ್ರಶ್ನೆ ಮಾಡ್ಬೋದು.
ಹೌದಲ್ಲ ಸರ್, ಮೇಡಮ್ ಹೇಳೋದು ಕರೆಕ್ಟ್ ಆಗೈತಿ. ಫಸ್ಟ್ ನಾವು ವೋಟ್ ಮಾಡೋಣ, ಆಮೇಲೆ ಮೋಜು ಮಸ್ತಿ ಮಾಡಕ್ ಹೋಗೋಣ.
ಕರೆಕ್ಟ್ ಐತ್ರಿ, ಕರೆಕ್ಟ್ ಐತ್ರಿ. ನಿಜ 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 ಸತ್ಯ. ಮೊದಲು ಮತದಾನ, ಆಮೇಲೆ ಮೋಜು ಮಸ್ತಿ. ನಡ್ರಿ, ಬೂತಿ ಹೋಗ್ಬಿಡೋಣ.
ನಡ್ರಿ.
ಆಯ್ತು.
ಬನ್ನಿರಣ್ಣ ಬನ್ನಿರಕ್ಕ ಬನ್ನಿರೆಲ್ಲರೂ ಮತಗಟ್ಟೆಗೆ, ಸಿರಿತನ ಬಡತನ ಭೇದವಿಲ್ಲದ ಮತದಾನಕ್ಕೆ, ಬಿಂಕ ಯಾಕೆ ಕೋಪ ಯಾಕೆ ಒಳ್ಳೆ ಕೆಲಸಕ್ಕೆ, ಉಗೆ ಎನ್ನಿ ಉಗೆ ಎನ್ನಿ ಪ್ರಜಾತಂತ್ರಕ್ಕೆ, ಉಗೆ ಎನ್ನಿ ಉಗೆ ಎನ್ನಿ ಪ್ರಜಾತಂತ್ರಕ್ಕೆ.
ಮತ್ತು ನನ್ನ ಮತ ಮಾರಾಟಕ್ಕಿಲ್ಲ.
ನನ್ನ ಮತ ನನ್ನ ಹಕ್ಕು.
ಆಮಿ ಆಮಿಷಕ್ಕೆ ಮರಳಾಗದಿರಿ, ಯೋಚಿಸಿ ಮತ ಚಲಾಯಿಸಿ.
ಮತದಾನ ನಮ್ಮ ಹಕ್ಕು ಹಾಗೂ ನಮ್ಮ ಜವಾಬ್ದಾರಿ.
ಚುನಾವಣೆಗಳಲ್ಲಿ ಆಮಿಷಕ್ಕೆ ಒಳಗಾಗಬೇಡಿ.
ನೈತಿಕ ಮತದಾನ ಮಾಡಿ ಪ್ರಜಾಪ್ರಭುತ್ವ ಗೆಲ್ಲಿಸಿ.
ಮತದಾನ ಮಾಡಿದವನೇ ಹೀರೋ.
ದಯವಿಟ್ಟು ಎಲ್ಲರೂ ಮತದಾನ ಮಾಡಿ, ಮತದಾನದಿಂದ ವಂಚಿತರಾಗಬೇಡಿ.
ಎಲ್ಲರೂ ಮತದಾನ ಮಾಡಿ.